ಸರಿಯಾದ ಸಮಯಕ್ಕೆ ಬಸ್ಸು ಬರದ ಕಾರಣ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿದ ವಿದ್ಯಾರ್ಥಿಗಳು. ಹೌದು, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ನೂರಾರು ವಿದ್ಯಾರ್ಥಿಗಳು ಇಂಡಿ ವಿಜಯಪುರ ರಾಜ ಹೆದ್ದಾರಿಯ ಜೋಡುಗುಡಿಯ ಬಳಿ ಬಸ್ ತಡೆದು ಪ್ರತಿಭಟನೆ ಮಾಡಿದರು. ಇಂಡಿಯಿಂದ ವಿಜಯಪುರಕ್ಕೆ ಹಾಗೂ ವಿಜಯಪುರದಿಂದ ಇಂಡಿಗೆ ಹೋಗುವ ಎಲ್ಲ ಬಸ್ಸುಗಳು ತಡವಲಗ ಮಾರ್ಗವಾಗಿ ಚಲಾಯಿಸಬೇಕು ಎಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಜಿಲ್ಲಾಧಿಕಾರಿಗಳ ಆದೇಶ ಇದ್ರೂ ಕೂಡ ಬಸ್ ಚಾಲಕರು ಹಾಗೂ ನಿರ್ವಾಹಕರು ಆದೇಶಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಕಾನೂನು ಉಲ್ಲಂಘಿಸಿ ತಡವಲಗ ಗ್ರಾಮಕ್ಕೆ ಬರದೆ ಜೋಡಿಗುಡಿಯ ಮೂಲಕ ಇಂಡಿ ಹಾಗೂ ವಿಜಯಪುರಕ್ಕೆ ಹೋಗುತ್ತಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಕಾಲೇಜಿಗೆ ಹೋಗಲು ಅನಾನುಕೂಲವಾಗುತ್ತಿದೆ. ಇದನ್ನ ಸಹಿಸದ ನೂರಾರು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ದಿಢೀರ್ನ ರಸ್ತೆಗಿಳಿದು ಕೆಲವು ಬಸ್ಗಳನ್ನು ತಡೆದು ಪ್ರತಿಭಟನೆ ಮಾಡಿದರು. ನಂತರ ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಇಂಡಿ ಘಟಕ ವ್ಯವಸ್ಥಾಪಕರಾದ ಎಸ್ಜಿ ಬಿರಾದಾರ್ ಅವರು ಪ್ರತಿಭಟನೆ ನಿರತ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ನಂತರ ಮಾತನಾಡಿದ ಅವರು, ಇನ್ನು ಮುಂದೆ ತಡವಲಗ ಗ್ರಾಮಕ್ಕೆ ಇಂಡಿ ಹಾಗೂ ವಿಜಯಪುರ ಘಟಕದ ಎಲ್ಲಾ ಬಸ್ಸುಗಳನ್ನು ತಡವಲಗ ಮಾರ್ಗವಾಗಿ ಚಲಾಯಿಸಲು ಇಂದಿನಿಂದ ಒಂದು ಆದೇಶವನ್ನ ಹೊರಡಿಸಲಾಗುವುದು. ಇನ್ನು ಮುಂದೆ ಯಾವ ಶೆಡ್ಯೂಲ್ ನಂಬರಿನ ಬಸ್ಗಳು ತಡವಲ್ಗ ಮಾರ್ಗವಾಗಿ ಚಲಿಸುತ್ತವೆ ಎಂಬ ಆದೇಶ ಪ್ರತಿಯೊಂದನ್ನ ಹೊರಡಿಸಿ ಆ ಪ್ರತಿಯನ್ನ ತಮಗೆ ನೀಡಲಾಗುವುದು. ಇನ್ನು ಮುಂದೆ ಬಸ್ಸಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲಾಗುವುದು. ತಾವುಗಳು ಕೂಡ ನಮ್ಮೊಂದಿಗೆ ಸಹಕರಿಸಬೇಕು ಹಾಗೂ ಇಂದಿನಿಂದ ಜೋಡುಗುಡಿ ಹತ್ತಿರ ಒಬ್ಬ ಸಾರಿಗೆ ನಿಯಂತ್ರಕರನ್ನ ನೇಮಿಸಲಾಗಿದೆ ಎಂದು ಹೇಳಿದರು. ಈ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುನಂದಾ ವಾಲಿಕಾರ್ ಅವರು ವಿದ್ಯಾರ್ಥಿಗಳಿಗೆ ಸಮಾಧಾನಪಡಿಸಿ ವಿದ್ಯಾರ್ಥಿ ಸಮಸ್ಯೆಗಳನ್ನು ಆಲಿಸಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಮಾತನಾಡಿ ವಿದ್ಯಾರ್ಥಿಗಳಿಗೆ ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಯಂತ್ರಕರಾದ ಸುರೇಶ್ ಚನಗೊಂಡ, ಎಲ್ಆರ್ ರಾಠೋಡ್, ಯಲ್ಲಪ್ಪ ಬಿಸೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಚಿನ್ ಇಂಡಿ, NKST 4 news, Vijayapura.
ಅಲ್ಲಿ ಎಕ್ಸ್ಟ್ರಾ ಬಸ್ ಬಿಡ್ರಿ ಅಥವಾ ನಮ್ಮ ಪ್ರತಿಯೊಂದು ಬಸ್ ವಯ ಐಸ್ರಿ ಅಂತೇಳಿ AC ಮುಂದೆ KSRTC ಒಳಗೆ ಕೊಟ್ಟಿವ್ರಿ.
ಒಂದ್ ಅರ್ಜಿ ಕೊಟ್ಟಿರಿ?
26ನೇ ತಾರೀಕು.
ಅದಕ್ಕೇನೋ ಸ್ಪಂದನೆ
ಇನ್ನೂ ಯಾವುದೇ ರೀತಿ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೆ ಸ್ಟ್ರೈಕ್ ಮಾಡತ್ತೀವಿ ನಾವು.
ಒಂದು ಬಹಳ ಒಂದು ಕೆಟ್ಟದಂತ ರೋಡ್ಗಳಿವೆ. ಅದಕ್ಕೆ ನಾವು ಬಿಡಕ್ಕಂತ ಹೇಳಕ್ಕಾಗಲ್ಲ, ನಾವು ಬಿಡ್ತೀವಿ. ಟೈರ್ಗಳು ಹೊಡಿತವೆ, ಪಾಟಗಳು ಹೋಗ್ತವೆ, ಅವೆಲ್ಲ ರಿಪೇರಿ ನಾವೆಲ್ಲ ಮಾಡ್ತೀವಿ. ಅದನ್ನೆಲ್ಲ ಮಾಡಿ ಈಗ ಒಂದು 100 ಬಸ್ಗಳು ಮಾಡಿದೇವೆ. ಇನ್ನೂ ಕೂಡ ವಿಜಯಪುರ ಇಂಡಿಗೆ ನಾವು ಈಗ ನಾನ್ ಸ್ಟಾಪ್ ಬಸ್ಸಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಸ್ಟಾಪ್ ಕೊಡುವಂಥ ಬಸ್ಗಳು ಒಂದು 5 ಬಸ್ಗಳು ಹಾಕುವಂಥ ವ್ಯವಸ್ಥೆ ಶೀಘ್ರದಲ್ಲೇ ಮಾಡ್ತೀನಿ ನಾನು. ಒಂದು ಎರಡನೇದು, ಶಾಲಾ ಮಕ್ಕಳಿಗೆ ನಾವು ಯಾರೇ ಒಂದೇ ಫೋನ್ ಮಾಡಿದ್ರು ಕೂಡ ನಾನು ರೆಸ್ಪಾಂಡ್ ಮಾಡ್ತೀನಿ. ಇಮಿಡಿಯೇಟ್ ಆಗಿ ಅವ್ರಿಗೆ ಬಸ್ ಬಿಡುವಂಥ ವ್ಯವಸ್ಥೆ ಮಾಡ್ತೀನಿ. ಇಲ್ಲಿವರೆಗೆ ನಮಗೆ ಯಾವುದೂ ಸಮಸ್ಯೆ ಬಂದಿಲ್ಲ. ಬಂದಿದ್ದು ತಡವಲ್ಗ ಬರಲ್ಲ ಅಂತ ಫೋನ್, ತಡವಲ್ಗ ವಾಯ ಬರಲಿ ಅಂತ ಫೋನ್ ಮಾಡ್ತಾರೆ. ಸಾಕಷ್ಟು ಜನ ಫೋನ್ ಮಾಡ್ತಾರೆ. ನಾನು ಎಲ್ಲರಿಗೂ ಕೂಡ ರೆಸ್ಪಾಂಡ್ ಮಾಡ್ತೇನೆ. ಯಾಕಂದ್ರೆ ಇದೊಂದು ದೊಡ್ಡ ಸಂಸ್ಥೆ, ಇದು ನಿಮ್ಮ ಸಂಸ್ಥೆ, ನೀವೇ ಬೆಳೆಸ್ಬೇಕಿದೆ.